ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಕಳೆದೆರಡು ವಾರಗಳಿಂದ ಮಧ್ಯಪ್ರಾಚ್ಯದ ಪುಟ್ಟ ದೇಶ Israel ಜಾಗತಿಕ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಪೇಜರ್, ವಾಕಿಟಾಕಿ ಬ್ಲಾಸ್ಟ್, ಟೆಲಿಕಮ್ಯುನಿಕೇಶನ್ ಸರ್ವಿಸ್ನ ಹ್ಯಾಕ್ ಮಾಡಿದ ರೀತಿಯನ್ನ ನಾವು ನಮ್ಮ Ritam Kannadaದಲ್ಲಿ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆವು. ಈಗ ಇಸ್ರೇಲ್ನ ಪರಾಕ್ರಮ ಮತ್ತೆ ಸುದ್ದಿಯಲ್ಲಿದೆ. Hezbollah ಉಗ್ರ ಪಡೆಯ ಮುಖ್ಯಸ್ಥನನ್ನ ಮತ್ತು ಅದರ ನಂಬರ್ 2 ನಾಯಕನನ್ನ ಕೂಡ ಜನ್ನತ್ಗೆ ಕಳುಹಿಸಿದ ಸುದ್ದಿಯನ್ನ ಸ್ವತಃ Israel defence force ವರದಿ ಮಾಡಿದೆ. ಪ್ಯಾಲೆಸ್ತೀನ್ನ hamas ಉಗ್ರರ ಕಟ್ಟ ಬೆಂಬಲಿಗರಾದ Lebanon ನ Hezbollah ಭಯೋತ್ಪಾದಕರನ್ನ ಅವರ ನೆಚ್ಚಿನ ತಾಣ ಸ್ವರ್ಗಕ್ಕೆ ಕಳುಹಿಸುವ ಕೆಲಸ Israel ಕಳೆದೆರಡು ವಾರಗಳಿಂದ ಬಿಡುವಿಲ್ಲದೆ ಮಾಡುತ್ತಿದೆ. ಈ ಬಾರಿಯಂತೂ Israel ಸೇನೆಯು ಬೇಟೆಯಾಡಿದ್ದು ದೊಡ್ಡ ದೊಡ್ಡ ಉಗ್ರ ತಿಮಿಂಗಿಲಗಳನ್ನ. ಅದರಲ್ಲೂ Hezbollah ಉಗ್ರರ ಪರಮೋಚ್ಚ ನಾಯಕನನ್ನೇ ಗುರಿ ಮಾಡಿ ವೈಮಾನಿಕ ದಾಳಿ ನಡೆಸಿ ಮುಗಿಸಿದ್ದು ವಿಶೇಷ. Hezbollahದ ಚೀಫ್ ಕಮಾಂಡರ್ ಹಸನ್ ನಸ್ರಲ್ಲಾನನ್ನು ಹತ್ಯೆಗೈದ 8 ಗಂಟೆಗಳ ಒಳಗೆ ಆ ಉಗ್ರ ಪಡೆಯ ನಂಬರ್ 2 ನಾಯಕನಂತಿದ್ದ ಕಮಾಂಡರ್ ನವಿಲ್ ಕೌಕ್ಗೂ Israel ಸ್ವರ್ಗದ ದಾರಿ ತೋರಿಸಿದೆ. Israel ಶನಿವಾರ ನಡೆಸಿದ ದಾಳಿಯಲ್ಲಿ ನಸ್ರಲ್ಲಾ ಮತ್ತು ಆತನ ಪುತ್ರಿ ಸೇರಿದಂತೆ 6 ಉಗ್ರರು ಹತರಾಗಿದ್ದು, 91 ಮಂದಿ ಉಗ್ರರು ಗಾಯಗೊಂಡಿದ್ದಾರೆ ಎಂದು Lebanon ನ ಆರೋಗ್ಯ ಇಲಾಖೆ ವರದಿ ಮಾಡಿದೆ. ಈ ಮೂಲಕ Hezbollahದ ಹೆಡೆಮುರಿ ಕಟ್ಟುವ ಕೆಲಸವನ್ನ Israel ಯಶಸ್ವಿಯಾಗಿ ಮಾಡಿದೆ. ಇನ್ನು ಇದೇ ವೈಮಾನಿಕ ದಾಳಿಯಲ್ಲಿ Hezbollahಗಳನ್ನ ಬೆಂಬಲಿಸುವ iranನ ಸೇನಾಧಿಕಾರಿಯು ಬಲಿಯಾದ ಸುದ್ದಿ ವರದಿಯಾಗಿದೆ. ಹಸನ್ ನಸ್ರಲ್ಲಾ ಇನ್ನು ಮುಂದೆ ಜಗತ್ತಿನಲ್ಲಿ ಭಯೋತ್ಪಾದನೆ ನಡೆಸಲು ಸಾಧ್ಯವಿಲ್ಲ. ಆದರೆ ಇಲ್ಲಿಗೆ ನಮ್ಮ ಶಸ್ತ್ರಾಸ್ತ್ರಗಳು ಮುಗಿದಿಲ್ಲ. Israel ಅನ್ನು ಯಾರೇ ಹೆದರಿಸಿದರೂ ಅವರನ್ನ ಮುಗಿಸುವುದು ಹೇಗೆಂದು ನಮಗೆ ಗೊತ್ತಿದೆ ಎಂದು Israel military ಪಡೆಯ ಲೆಫ್ಟಿನೆಂಟ್ ಜನರಲ್ ಹೆರ್ಜಿ ಹಲೆವಿ ಹೇಳಿಕೆ ಬಿಡುಗಡೆಗೊಳಿಸಿದ್ದಾರೆ. Israelನ ಈ ಪರಾಕ್ರಮವು ಮತ್ತೆ ಜಗತ್ತನ್ನ ನಿಬ್ಬೆರಗಾಗಿಸಿದೆ. ಇತ್ತೀಚಿನವರೆಗಿನ Israelನ ಬೇಹುಗಾರಿಕಾ ಪಡೆ ಮೊಸಾದ್ ಈ ರೀತಿಯ ಕೆಲಸವನ್ನ ಸದ್ದಿಲ್ಲದೆ ಮಾಡಿ ಮುಗಿಸುತ್ತಿತ್ತು. ಆದರೆ ಈಗ Israel ಸೇನೆ ಬಹಿರಂಗವಾಗಿಯೇ ತಮ್ಮ ಮೇಲೆ ಕತ್ತಿ ಮಾಯಿಸುತ್ತಿರುವ ಶತ್ರುಗಳನ್ನು ಅವರ ದೇಶದೊಳಗೆ ನುಗ್ಗಿ ಹತ್ಯೆ ಮಾಡುತ್ತಿದೆ. ತನ್ನ ಸುತ್ತಲೂ ಶತ್ರು ರಾಷ್ಟ್ರಗಳೇ ತುಂಬಿದರೂ ಪುಟ್ಟ ರಾಷ್ಟ್ರ Israel ಬದುಕುತ್ತಿರುವ ರೀತಿ ಬಗಲಿನಲ್ಲಿ ಶತ್ರು ದೇಶಗಳನ್ನ ಇಟ್ಟುಕೊಂಡಿರುವ ಎಲ್ಲಾ ದೇಶಗಳಿಗೂ ಮಾದರಿಯಾಗಬೇಕು. ಅದರಲ್ಲೂ ಭಾರತಕ್ಕಂತೂ ಮಾದರಿಯಾಗಲೇಬೇಕು. ಯಾಕಂದರೆ ಈ ಹಿಂದೆ ಭಾರತದ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿದ್ದ ಹುತಾತ್ಮ ಬಿಪಿನ್ ರಾವತ್ ಅವರೇ ಹೇಳಿದ್ದರು, ಭಾರತ ಈಗ ಹೋರಾಡಬೇಕಿರುವುದು 2.5 ಶತ್ರುಗಳ ಜೊತೆ, ಅಂದರೆ 2 ಬಾಹ್ಯ ಶತ್ರುಗಳು ಮತ್ತು 0.5 ನಮ್ಮ ದೇಶದ ಒಳಗೆ ಇರುವ ಶತ್ರುಗಳು ಎಂದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.